Hello everyone. Please subscribe to A nine News Bijapur.
A nine news Amin Sheikh ಜೊತೆ ಇವತ್ತು ಜೈ ಜವಾನ್ ಜೈ ಕಿಸಾನ್ ಮೋತಿರಾಮ್ ಚವಾನ್ ಪ್ರತಿ ವರ್ಷಕ್ಕೊಮ್ಮೆ ಹೊಸ ವರ್ಷ ಆ, ಉಗಾದಿಗೆ ಆಯ್ಕೆ ಮಾಡ್ತಾರ ಅವರು. ಅಧ್ಯಕ್ಷ, ರ- ಜಿಲ್ಲಾಧ್ಯಕ್ಷ ಎಲ್ಲ ಅವರು ಆಯ್ಕೆ ಮಾಡ್ತಿರ್ತಾರೆ. ಬನ್ನಿ, ಅವರಿಗೆ ಮಾತಾಡಿಸಿ ನೋಡೋಣ ಏನು ಹೇಳ್ತಿದ್ದಾರೆ.
ನಾವು ಪ್ರತಿಯೊಂದು ಹೊಸ ವರ್ಷ ದಿವಸ ಆಗಲಿ ಆಯ್ಕೆ ಮಾಡ್ತೀವಿ ಅಂದ್ರೆ ಒಂದು ವರ್ಷ ತನಕ ನಾವು ಯಾಕೆ ಯಾರ್ಯಾರು ಕೆಲಸ ಮಾಡ್ತಾರೆ, ಯಾರ್ಯಾರು ಮಾಡಂಗಿಲ್ಲ ಅದು ಅವರಿಗೆ ನೋಡ್ತಾ ಇರ್ತೀವಿ. ಏನು ನಮ್ಮ ಯುವಕರ ಒಳಗೆ ನಾವು ಬೆಳಿಬೇಕು, ಅವರ ರಾಜ್ಯ ಒಳಗೆ ಬೆಳಿಬೇಕು, ರಾಷ್ಟ್ರ ಒಳಗೆ ಬೆಳಿಬೇಕು. ಕರ್ನಾಟಕದಿಂದ ರಾಜ್ಯಾಧ್ಯಕ್ಷಗಳಾಗ್ಬೇಕು, ರಾಷ್ಟ್ರಾಧ್ಯಕ್ಷಗಳಾಗ್ಬೇಕು, ರೈತರ ಸಂಘಟನೆದಿಂದ ಎಂ ಪಿ ಆಗ್ಬೇಕು, ಎಮ್ ಎಲ್ ಎ ಆಗ್ಬೇಕು, ಎಲ್ಲಾನೇ ಆಗ್ಬೇಕು. ಯಾಕಂದ್ರೆ ಅವರು ಒಂದು ಯುವಕರು ಇಂಥವ್ರ ಭವಿಷ್ಯ ಐತಿ. ಇವತ್ತು ಸಂಘ ಸಂಸ್ಥೆದಿಂದ ಇವತ್ತು ಸರ್ಕಾರ ನಡೀತಾ ಇದ್ದಾವೆ. ಈಗ ನಾವು ಸರ್ಕಾರ ವಿರೋಧಿಗಳು ಯಾವ ಇಲ್ಲ, ನಮ್ಮ ಸಂಘಟನೆ ಇರ್ತಾವಲ್ಲ, ಸರ್ಕಾರ ನೀತಿ ಏನು ಮಾಡ್ತಾರ ಆ ನೀತಿ ವಿರೋಧಿಗಳು ನಾವು. ನೀತಿ ಏನು ಮಾಡ್ತಾರೆ, ತಪ್ಪು ನೀತಿ ಮಾಡಿದ್ರೆ ನಾವು ಹೋರಾಟ ಮಾಡೋರು, ತಪ್ಪು ನೀತಿ ಮಾಡ್ಲಿಕ್ಕೆ ಅಂದ್ರೆ ಸರ್ಕಾರಕ್ಕೆ ನಾವು ಸನ್ಮಾನ ಮಾಡೋರು. ಈ ರೈತ ಸಂಘಟನೆ ತಳ ಹಿಡಿದು ನಮ್ಮ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ಇದೇ ರೀತಿ. ಯಾಕಂದ್ರೆ ಇದು ನಾವು ನಾರ ಇದು ಇದು ಕೊಟ್ಟಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿ ಐತ್ಲ ಸರ್ಕಾರ, ಅವಾಗ ಜೈ ಜವಾನ್ ಜೈ ಕಿಸಾನ್ ಅಂತ ಅವರು ಹೇಳಿದ್ದಿದ್ದು.
ಇವತ್ತೇನು ಮಾಡ್ತಾ ಇದ್ದೀರಾ?
ಇವತ್ತು ನಮ್ಮ ಜಿಲ್ಲಾ ಒಳಗೆ ನಮ್ಮ ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಕಿರಣ್ ಗೌಡ ಮತ್ತು ಅವ್ರಿಗೆ ಹೆಸರು ಅರುಣ್ ಗೌಡ ಜಿಲ್ಲಾ ಅಧ್ಯಕ್ಷ, ಉಪಾಧ್ಯಕ್ಷ ಆಯ್ಕೆ, ಇದು ಯುವ ಘಟಕ ಜಿಲ್ಲಾ ಅಧ್ಯಕ್ಷ, ತಾಲೂಕಾ ಅಧ್ಯಕ್ಷ ಆಯ್ಕೆ ಮಾಡಿದ್ದೈತಿ.
ಅರುಣ್ ಗೌಡ.
ಯಾವ ಊರಿಗೆ?
ಇಲ್ಲಿ ಬಿಜಾಪುರ, ಬಿಜಾಪುರ ಜಿಲ್ಲಾದಿಂದ. ಮತ್ತು ಅವ್ರಿಗೆ ನಾವು ಯಾಕೆ ಮಾಡಿದ್ದೀವಿ ಅಂದ್ರೆ ಅವರು ಸೋಷಲ್ ವರ್ಕ್ ಚಲೋ ಐತಿ. ಎಲ್ಲ ರೀತಿ ಸ್ಟೂಡೆಂಟ್ಸ್ ಒಳಗೆ ಏನರ ಪ್ರಾಬ್ಲಮ್ ಆದರೆ ಎಲ್ಲರಿಗಿಂತ ಮುಂದಿರ್ತಾರೆ ಅವರು. ಎಲ್ಲ ಕಡೆ ನಾವು ನೋಡ್ತಾ ಇರ್ತೀವಿ. ಅದಕ್ಕೆ ನಮ್ಮ ಒಳಗೆ ಏನ ರೈತರದ್ದೇನ ನಾವು ಕ ಇಷ್ಟೇನು ಓದಿ ಇರಂಗಿಲ್ಲ, ರೈತರ ಮಕ್ಕಳೇನು ಇದು ಇರಂಗಿಲ್ಲ. ಇವತ್ತು ಎಲ್ಲಿ ಯಾರಿಗೆ ಸ್ಕಾಲರ್ಶಿಪ್ ಆಗಲಿ, ಹುಡುಗರಿಗೆ ಹಾಸ್ಟೆಲ್ ಸಿಗ್ಲಿಕ್ಕಂದ್ರೆ ಎಲ್ಲರಿಗಿಂತ ಮುಂಚಿನೊಳಗೆ ಆಫೀಸ್ ಒಳಗೆ ನೋಡ್ತಾ ಇರ್ತೀನಿ ನಾನು. ಹೋಗಿ ಕೇಸಿ ಅವ್ರಿಗೆ ಎಲ್ಲ ರೀತಿ ಅವ್ರು ಹೆಲ್ಪ್ ಮಾಡ್ತಾರೆ. ಎಲ್ಲ ರೀತಿ ಒಳಗೆ ಬರ್ರಿಯಪ್ಪ, ಈ ಈ ಆಫೀಸಿಗೆ ಹೋದ್ರೆ ಹಿಂಗೆ ಆಗ್ತಾವ ಅಂತ ಹೇಳ್ತಾ ಇರ್ತಾರೆ. ಅಂಥ ಜನಗಳು ಆಯ್ಕೆ ಹಾಕಿಸಿ ಇವತ್ತು ಎಲ್ಲ ಹುಡುಗರಿಗೆ ಭವಿಷ್ಯ ಒಳಗೆ ಮುಂದೆ ಒಯ್ಬೇಕಂತ ನಾವು ಇವರಿಗೆ ಯುವ ಘಟಕ ಅಧ್ಯಕ್ಷ ಕೊಟ್ಟಿದ್ದೈತಿ. ನಮ್ಮ ಸಂಘಟನೆ ವತಿಯಿಂದ, ಎಲ್ಲ ನಮ್ಮ ಜಿಲ್ಲಾ ಅಧ್ಯಕ್ಷಗಳ ವತಿಯಿಂದ, ನಮ್ಮ ತಾಲೂಕಾ ಅಧ್ಯಕ್ಷಗಳ ವತಿಯಿಂದ, ಸದಸ್ಯ ವತಿಯಿಂದ ನಾವು ಅವ್ರಿಗೆ ಧನ್ಯವಾದ ಹೇಳ್ಕೇಸಿ. ನನ್ನ ಹೆಸರು ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚವಾಣ್.
ಇವತ್ತು ನಾನು ಯುವ ಘಟಕದ ಜಿಲ್ಲಾ ಅಧ್ಯಕ್ಷನಾಗಿ ರೈತರ ಸಂಘದವರು ನನ್ನನ್ನು ಇವತ್ತು ಆಯ್ಕೆ ಮಾಡಿದ್ದಾರೆ. ಯಾಕಪ್ಪ ಅಂತಂದ್ರೆ, ಇವತ್ತಿನ ಕಾಲದಲ್ಲಿ ನಮ್ಮ ದೇಶ ರಾಜಕೀಯದಲ್ಲಿ ಎಲ್ಲರ ರೈತರಿಗೆ ಯಾವುದೇ ರೀತಿಯೂ ಒಳ್ಳೆಯ ರೀತಿಯಿಂದ ನ್ಯಾಯ ಸಿಗತ್ತಿಲ್ಲ. ಒಂದು ವಿಷಯ ಹೇಳ್ಬೇಕಂದ್ರೆ, ರೈತರು ನಮ್ಗೆ ದುಡಿದು ಅವರು ಕೊಟ್ಟಂಥ ನಾವು ಏನಾದರೂ ಒಂದು ಅನ್ನ ತಿನ್ಬೇಕಂದ್ರೆ ಅವ್ರು ಕೊಟ್ಟಂತ ನಮ್ಗೆ ಕೊಡುಗೆ ಭಾಳ. ಈ ನಮ್ಮ ದೇಶದಲ್ಲಿ ದೇವ್ರನ್ನು ನಂಬುದಕ್ಕಿಂತಲೂ ಹೆಚ್ಚಿನ ರೀತಿ ನಂಬಬೇಕಾದ್ರೆ ರೈತರು ನಂಬಬೇಕು. ರೈತರೇ ಇರ್ಲಿಕ್ಕಂದ್ರೆ ನಾವೆಲ್ಲ ಇಲ್ಲ. ದೇಶದಲ್ಲಿ ರೈತರು ಹಾಗೂ ಗಡಿ ಕಾಯುವ ಸೈನಿಕರಿದ್ರೇ ದೇಶ ನಡೆಯೋದು, ಈ ಭೂಮಿ ನಡೆಯೋದು. ಅದೇ ರೀತಿಯಾಗಿ ನಾನು ಇವತ್ತು ರೈತರ ಸಂಘದಲ್ಲಿ ಯಾವ್ದಾದ್ರು ರೈತರ ಮಕ್ಕಳು ಬಡತನದಲ್ಲಿ ಇರ್ತಾರೆ. ಯಾಕಂದ್ರೆ ನಮ್ಮ ರೈತರು ಯಾವುದೇ ರೀತಿಯಿಂದ ಯಾವುದೇ ಆಫೀಸ್ನಲ್ಲಿ ಸರಿಯಾಗಿ ಸ್ಪಂದನೆ ಮಾಡತ್ತಿಲ್ಲ, ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಸ್ಪಂದನೆ ಮಾಡತ್ತಿಲ್ಲ. ಅದಕ್ಕಾಗಿ ನಾವು ರೈತರ ಮಕ್ಕಳಿಗೋಸ್ಕರ ಆಯ್ತು, ರೈತರಿಗೋಸ್ಕರ ಆಯ್ತು, ಯಾವಾಗಲೂ ನಾವು ಯುವಕರಿಗೋಸ್ಕರ ಯಾವಾಗ ಯಾವಾಗ ಯಾರು ಬರ್ಲಿಕ್ಕಂದ್ರೂ ನಾವು ಫಸ್ಟ್ ನಾವೇ ಇರ್ತೀವಿ. ಯಾಕಂದ್ರೆ ರೈತರು ನಮಗೆ ಭಾಳ ದೇಶಕ್ಕೆ ಯಾವುದೇ ರೈತನೂ ಯಾವ ರಾಜಕೀಯದಲ್ಲಿನೂ ಯಾರೇ ರೈತರಿಗೆ ಬೆಳೆಸ್ಕೊಡಲ್ಲ. ಅದೇ ರೀತಿ ನಾವು ಯುವಕರೆಲ್ಲರೂ ಕೂಡಿ ರೈತರ ಸಂಘಕ್ಕೂ ಸಹ ನಾವೆಲ್ಲರೂ ಕೂಡಿ ಬೆಂಬಲವಾಗಿ ನಿಂತು ರೈತರ ಮಕ್ಕಳಿಗಾಯ್ತು, ರೈತರಿಗೆ ಒಂದು ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಈ ಸಂಘಟನೆಯವರು ಮಾಡ್ಕೋತ ಬಂದಾರ. ಯಾವುದೇ ರೀತಿಯಿಂದಲೂ ಒಂದೇ ಕರೆ ಕೊಟ್ರೆ ನಮ್ಮ ರೈತರು ಇಡೀ ದೇಶವನ್ನೇ ನಿಲ್ಲಿಸ್ತಕ್ಕಂಥ ತಾಕತ್ ನಮ್ಮ ರೈತರಲ್ಲಿ ಐತಿ. ಯಾವುದು ಯಾರು ರೈತರು ಮಾಡತ್ತಿಲ್ಲ. ಯಾಕಂದ್ರೆ ಅದು ಏನಾಗೈತಿ ಅಂದ್ರೆ ಎಲ್ಲಾ ರೀತಿಯಿಂದ ಎಲ್ಲ ಕಚೇರಿಗಳಿಂದ ಅವ್ರಿಗೆ ಅಂಜಿಕೆ ಉಂಟಾಗೈತಿ. ಯಾವುದೇ ಅಂಜಿಕೆನೂ ನಮ್ಮ ರೈತರಿಗೆ ಇರಬಾರ್ದು. ಯಾವುದೇ ರೀತಿಯಲ್ಲಿ ನಾವು ರೈತರಿಗೋಸ್ಕರ ನಿಲ್ತೇವಿ. ಈ ಸಂಘದವ್ರು ಯಾವಾಗಲೂ ಇಪ್ಪತ್ನಾಲ್ಕು ಇಂಟು ಏಳು, ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರ ಜೊತೆ ನಾವು ರೈತರ ಜೊತೆ ಇಡಾಕಂತ ಹೆಮ್ಮೆ ಪಡ್ತೇನೆ. ನಮಸ್ಕಾರ.
ತಮ್ಮ ಹೆಸರು?
ಕಿರಣ್ ಗೌಡ ಬಿರಾದಾರ್.
ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ. ಸಂಘದವ್ರು ನಮ್ಗೆ ಮೋತಿಲಾಲ್ ಚವಾನ್ ಅವರು ನನಗೆ ರೈತ ಸಂಘದ ತಾಲೂಕು ಯುವ ಸಂಘದ ಘಟಕದ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ.
ಒಳ್ಳೆ ರೀತಿ.
ತಮ್ಮ ಹೆಸರು?
ನನ್ನ ಹೆಸರು ಅರುಣ್ ಬಿರಾದಾರ್.
ಇವತ್ತಿನ ಹೊಸ ವರ್ಷದ ಯುಗಾದಿ ಹಬ್ಬದ ನಿಮಿತ್ತವಾಗಿ ನಾವು ತಾಲೂಕು ವಿಜಯಪುರ ಜಿಲ್ಲಾ ಯುವ ಘಟಕ ಅಧ್ಯಕ್ಷನಾಗಿ ಕಿರಣ್ ಗೌಡ್ ಬಿರಾದಾರ್ ಇವರನ್ನು ಆಯ್ಕೆ ಮಾಡಿದ್ದೇವೆ. ತಾಲೂಕಾ ಯುವ ಘಟಕ ಅಧ್ಯಕ್ಷನಾಗಿ ಅರುಣ್ ಗೌಡ್ ಬಿರಾದಾರ್ ಇವರನ್ನಾದರೂ ಅಧ್ಯಕ್ಷ ಆಯ್ಕೆ ಮಾಡಿದ್ದೇವೆ. ಇವರಿಗೆ ಚಲೋ ತಂಗೆ ನಮ್ಮ ಸಂಘದ ವತಿಯಿಂದ ನಡ್ಸ್ಕೊಂಡು ಹೋಗ್ಬೇಕಾಗ್ಯದ.
ತಮ್ಮ ಹೆಸರು?
ಪ್ರಕಾಶ್ ಬಿರಾದಾರ್.
ಜೈ ಜವಾನ್ ಜೈ ಕಿಸಾನ್ ವತಿಯಿಂದ ರಾಜ್ಯಾಧ್ಯಕ್ಷ ಮೋತಿರಾಮ್ ಚವ್ಹಾಣ್ ಅವರು ಆಯ್ಕೆ ಮಾಡಿದ್ರಿಂದ ಹೊಸ ವರ್ಷದ ಈ ವರ್ಷ ಉಗಾದಿ ಪ್ರಯುಕ್ತದಿಂದ ವರ್ಷ ಪ್ರತಿ ವರ್ಷದಂತೆ ಈ ವರ್ಷ ಅಧ್ಯಕ್ಷ ಸ್ಥಾನ ಆಯ್ಕೆ ಮಾಡಿದ್ದೀವಿ. ತಾಲೂಕಾ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯ ಆಯ್ಕೆ ಮಾಡ್ತಾ ಇದ್ದೀವಿ. ಆದ ಕಾರಣ ಈ ವರ್ಷ ಅಂತ ಕಿರಣಗೌಡ ಪಾಟೀಲ್ ಅವರಿಗೆ, ಕಿರಣಗೌಡ ಬಿರಾದಾರ್ ಅವರಿಗೆ ತಾಲೂಕಾ ಇದು ಜಿಲ್ಲಾ ಜಿಲ್ಲಾ ಯುವ ಘಟಕ ಅದ್ ಅಧ್ಯಕ್ಷ ಸ್ಥಾನವನ್ನು ಆಯ್ಕೆ ಮಾಡಿಕೊಟ್ಟಿದ್ದೇವೆ.
ಈ ಜಿಲ್ಲಾ ಅಧ್ಯಕ್ಷ
ಆದ ಕಾರಣ ಮತ್ತು ಅರುಣ್ ಬಿರಾದಾರ್ ಅವರಿಗೆ ತಾಲೂಕಾ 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 ಹ್ಮ್?
ತಾಲೂಕು
ತಾಲೂಕಾ ಯುವ ಘಟಕ ಅಧ್ಯಕ್ಷರನ್ನು ಆಯ್ಕೆ ಮಾಡಿಕೊಂಡು ಆಯ್ಕೆ ಮಾಡಿಕೊಂಡಿದ್ದೇವೆ.
ತಮ್ಮ ಹೆಸರು?
ಸೋಮಲಿಂಗ್ ಪಾಟೀಲ್.
ಗೌಡ ಅರುಣ್ ಗೌಡ ಪಾಟೀಲ್ ಆಗ ನಮ್ಮ ಸಂಘಟನೆ ವತಿಯಿಂದ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ರೈತ ಸಂಘಟನೆ ವತಿಯಿಂದ ಅವರು ಒಳ್ಳೆಯ ಹೋರಾಟಗಳು ನೋಡ್ಕೇಸಿ ಒಳ್ಳೆಯ ರೈತರಿಗಾಗ್ಲಿ ಯುವಕರಿಗಾಗ್ಲಿ ಅದ್ರ ಸಂಬಂಧ ಹೋರಾಟ ಮಾಡ್ತಾರೆ. ಕನಸು ಕಟ್ಕೊಂಡು ಕೇಸಿ ನಮ್ಮ ಸಂಘಟನೆ ವತಿಯಿಂದ ಅವನಿಗೆ ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಜವಾಬ್ದಾರಿ ಕೊಡ್ತಾ ಇದ್ವಿ. ಅವ ಈ ಜಿಲ್ಲೆ ಒಳಗೆ ಹೆಂಗ್ ಮಾಡಿ ತೋರಿಸ್ಬೇಕಪ್ಪ ಅಂದ್ರೆ ಒಬ್ಬ ರೈತರಿಗೆ ಅನ್ಯಾಯ ಆಗಬಾರ್ದು, ಒಂದು ಕೂಲಿ ಕಾರ್ಮಿಕರ ಅನ್ಯಾಯ ಆಗಬಾರ್ದು, ಒಬ್ಬ ಯುವಕರದ್ದು ಅನ್ಯಾಯ ಆಗಬಾರ್ದು, ಯಾರಿಗೆ ಅನ್ಯಾಯ ಆಗ್ಲಾರ್ದೆ ಎಲ್ಲಾ ರೀತಿ ಒಳಗೆ ಸಂಘಟನೆ ಸರಿಯಾಗಿ ನಡೆಸ್ಕೊಂಡು ಹೋಗ್ಬೇಕಂತ ನಮ್ಮ ಸಂಘಟನೆಯಿಂದ ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಕಿರಣ್ ಗೌಡ ಪಾಟೀಲ್ ನಮ್ಮ ಸಂಘಟನೆ ವತಿಯಿಂದ ಇದು ಮಾಡ್ತೇವೆ. ಗೌಡ ಅರುಣ್ ಗೌಡ ಹಾ ನಮ್ಮ ಸಂಘಟನೆ ವತಿಯಿಂದ ತಿಕೋಟ ತಾಲೂಕಾ ಅರುಣ್ ಗೌಡಾಗ ತಿಕೋಟ ತಾಲೂಕಾ ಯುವ ಘಟಕ ಅಧ್ಯಕ್ಷ ಇವತ್ತು ಆಯ್ಕೆ ಮಾಡ್ತಾ ಇದ್ವಿ. ತಿಕೋಟ ತಾಲೂಕಾ ಒಳಗೆ ಹೆಂಗ್ ಮಾಡ್ಬೇಕಂದ್ರೆ ಕೂಲಿ ಕಾರ್ಮಿಕರ ಯುವಕರಿಗೆ ಈ ಮತ್ತ ನಮ್ಮ ಸಂಘಟನೆ ರೈತರಿಗೆ ಯಾರಿಗೆ ಅನ್ಯಾಯ ಆಗಲಾರ್ದೆ ಸಂಘಟನೆ ಸರಿಯಾಗಿ ನಡೆಸ್ಕೊಂಡು ಹೋಗ್ತಾರ ಅಂತ ನಮ್ಮ ಜಿಲ್ಲಾ ಅಧ್ಯಕ್ಷ ನೇತೃತ್ವದೊಳಗೆ, ತಾಲೂಕಾ ಅಧ್ಯಕ್ಷ ನೇತೃತ್ವದೊಳಗೆ ಎಲ್ಲಾ ಸೇರಿ ನಾವು ಇವತ್ತು ಸಂಘಟನೆ ವತಿಯಿಂದ ನಮ್ಮ ಸಂಘಟನೆ ಒಳಗೆ ಹೆಚ್ಚಿನ ಸಂಘಟನೆ ಒಳಗೆ ಸದಸ್ಯಗಳು ಸೇರಿಸಿ ಆ ತಿಕೋಟ ಒಳಗೆ ಹಿಂಗ ಆಗ್ಬೇಕಂತ ಅವ್ನಿಗೆ ಯಾರು ಇದ್ರ ಡಿಪಾರ್ಟ್ಮೆಂಟ್ದವ್ರಾಗ್ಲಿ ಯಾರು ಆಗ್ಲಿ ನೀನ್ ಕರಸ್ ಮಾತಾಡ್ಕೇಸಿ ನಿನ್ ಸನ್ಮಾನ ಮಾಡಿ ಕರೆಸ್ಬೇಕು, ನೀನು ಒಂದು ಮೂರ್ತಿ ಕಟ್ಟಬೇಕು. ಯಾಕಂದ್ರೆ ಹಲವಾರು ರೈತರದ ನಮ್ಮ ಸಂಘಟನೆ ಈ ರೈತರ ಸಂಘಟನೆದವ್ರು ಏನು ಹೋರಾಟ ಮಾಡ್ತಾ ಇದಾರಲ್ಲ, ನಾ ಸತ್ರ ಇವ ಇದ್ರ ಮೇಲೆ ಹಾಕೇಸಿ ನಮ್ಗೆ ಇದೊಂದು ಇದು ಮಾಡಿಕೊಟ್ರೆ ಏನ ಅದಕ್ಕೆ ನಾವು ತುಂಬಾ ಇದು ಐತಿ. ಈ ರೈತರಿಗೆ ನಾವು ಅನ್ನ, ಈಗ ನಾವು ಅನ್ನ ಬೆಳೆಸ್ಲಿಕ್ಕಂದ್ರೆ ರೈತರಿಗೆ ರೈತರು ಅನ್ನ ಬೆಳೆಸ್ತಾ ಇದ್ದಾರೆ, ನಾವು ಬಿ ಅನ್ನ ಬೆಳೆಸ್ತಾ ಇದ್ದಾರೆ. ಅನ್ನ ಬೆಳೆಸ್ದವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ, ಇವತ್ತು ಹೋರಾಟ ಮಾಡ್ತೀವಿ. ಅವ್ರಿಗೆ ಬೋರ್ವೆಲ್ ಆಗಲಿ, ಕೂಲಿ ಕಾರ್ಮಿಕರ ಕೆಲಸ ಆಗಲಿ, ಅವ್ರ ಸಾಲ ಮನ್ನಾ ಆಗಲಿ, ಏನ್ ನಾನಾ ರಥದ ಏನ್ ಹಲವಾರು ಇದು ಐತ್ಲ ಅದು ಎ ಟು ಜೆಡ್ ಅವ್ರಿಗೆ ಅನುದಾನ ಬಂದು ಸಿಗ್ಬೇಕಂತ ನಮ್ದೇನ್ ನನ್ನ ರಾಜ್ಯಾಧ್ಯಕ್ಷ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ ಮೋತಿರಾಮ್ ಚವಾನ್ ದಿನ್ ನಿಮ್ಗೆ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಇವತ್ತು ಗುಡಿ ಪಾಡ್ವ ಐತಿ, ಭಗವಂತ ಎಲ್ಲಾರ ಆರೋಗ್ಯ ಕಾಪಾಡ್ಲಿ, ಎಲ್ಲಾರು ಉಗಾದಿ ಹಬ್ಬ ಏನ ಹೊಸ ವರ್ಷ ಅದ, ಎಲ್ಲಾರ್ದು ಆರೋಗ್ಯ ಕಾಪಾಡ್ಕೇಸಿ ನಮ್ಮ ಸಂಘಟನೆ ಒಳಗೆ ಎಲ್ಲಾರು ನೂರು ವರ್ಷ ಆಯುಷ್ಯ ಬದುಕ್ಲಿ ಎಲ್ಲಾರು ಅದ್ಕೇಸಿ ನಾ ಎಲ್ಲಾ ಸಂಘಟನೆದವ್ರಿಗೆ ಧನ್ಯವಾದ ಹೇಳ್ತೀನಿ.
ಉಗಾದಿ ಹಬ್ಬ, ಹೊಸ ವರ್ಷ.
ಏನ ಕುತ್ತಿ ಮಾತಾಡಿದ್ರಲ್ಲ.
ಹ್ಞೂ.
ಪ್ರಪ್ರಥಮವಾಗಿ ರೈತರ ಸಂಘ ಜೈ ಜವಾನ್ ಜೈ ಕಿಸಾನ್ ಜೈ ಭಾರತ್ ಮಾತೆ ಎಂಬ ಇಡೀ ರಾಷ್ಟ್ರದಲ್ಲಿ ಒಂದು ದೊಡ್ಡ ಸಂಘಟನೆಯಾಗಿದ್ದು, ಅದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಮೋತಿಲಾಲ್ ಅಣ್ಣ ಚವ್ಹಾಣ್ ಅವರು ಕೂಡ ಈ ರಾಜ್ಯಕ್ಕೆ ಅವರ ಕೊಡುಗೆ ರೈತರ ಮೇಲೆ ಬಹಳ ಅಪಾರವಾಗಿದ್ದು, ಅವರ ಹೋರಾಟ ಎಲ್ಲೇ ಆದರೂ ಯಾವುದೇ ನ್ಯೂಸ್ ಚಾನೆಲ್ಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಮ್ಮಿಕೊಂಡಿದ್ದು, ಬಹಳಷ್ಟು ಇಡೀ ನಮ್ಮ ರಾಜ್ಯದಲ್ಲಿ ನಾನು ಕಂಡಂತೆ ಅತಿ ರೈತರ ಮೇಲೆ ಬಹಳ ಪ್ರೀತಿಯಿಂದ, ಕರುಣೆಯಿಂದ, ಕಾಳಜಿಯಿಂದ ತೋರಿಸ್ತಕ್ಕಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ದರೆ ಅವರು ಮೋತಿಲಾಲ್ ಚವಾಣ್ ಎಂದು ಹೇಳಕ್ ಇಷ್ಟಪಡುತ್ತೇನೆ. ಈ ಸಂಘದ ಇವತ್ತು ನಾನು ನನಗೆ ಜಿಲ್ಲಾ ಯುವ ಘಟಕದ ಅಧ್ಯಕ್ಷನಾಗಿ ಮಾಡಿದ್ದು ಅವರಿಗೆ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ, ನಮ್ಮ ತಿಕೋಟ ತಾಲೂಕು ಉಪಾಧ್ಯಕ್ಷರಿಗೆ, ನಮ್ಮ ರೈತ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಒಳ್ಳೆ ರೀತಿ ಒಳಗ ನಡಿಬೇಕ, ಅವನ್ ಬಿ ಆರೋಗ್ಯ ಭಗವಂತ ಕಾಪಾಡ್ಬೇಕಂತ ನಮ್ಮ ಸಂಘಟನೆ ವತಿಯಿಂದ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ಪ್ರತಿ ಒಂದ್ ಸಾರಿ ನಮ್ಮ ಸಂಘಕ್ಕೆ ಎಲ್ಲಾ ಸಂಘಟನೆ, ನಮ್ಮ ಸಂಘಟನೆ ಏನಿಲ್ಲ, ಎಲ್ಲಾ ಸಂಘಟನೆ ಒಳಗ ಈ ರೀತಿ ರಿಪೋರ್ಟರ್ ಇದ್ದಾರಂದ್ರೆ ಏನ್ರೇ ಫೋನ್ ಮಾಡಿದ ತಕ್ಷಣ ಒಂದ್ ಸಣ್ಣ ಹುಡುಗ ಫೋನ್ ಮಾಡಿದ್ರೆ ಬಿ ಅಲ್ಲಿ ಬಂದು ಸ್ಪಂದನೆ ಮಾಡಿ ಆ ಸಂಘಟನೆ ನ್ಯೂಸ್ಗಳು ಮುಂದೆ ಜನಗಳಿಗೆ ತೋರ್ಸುದು ಮಾಡ್ತಾರೆ. ಒಂದು ರಿಪೋರ್ಟರ್ ಅಂದ್ರೆ ಹೆಂಗಿರ್ತಾರ, ಮೊದ್ಲಿನ ಕಾಲ ಈಗ ಎಲ್ಲಾ ಕಾಲ ಒಳಗೆ ಈಗ ಮೊಬೈಲ್ಗಳು ಐತಿ. ಮೊದ್ಲೇ ಏನೈತಿ, ದೇವಲೋಕ ಒಳಗೆ ನಾರಾಯಣ ಇರ್ತಿದ್ದ. ಅವ ಏನ್ ಮಾಡ್ತಿದ್ದ, ಎಲ್ಲಾ ಕಡೆ ನಾರಾಯಣ ನಾರಾಯಣ ಅನ್ಕೊಂಡು ಎಲ್ಲ ಕಿವಿ ಕಿವಿ ಹೇಳ್ತಿದ್ದ. ಈಗ ಏನೈತಿ, ಪ್ರತಿಯೊಂದು ಹುಡುಗರ ಕೈಯಾಗ ಮೊಬೈಲ್ ಐತಿ. ಅದು ನಮ್ಮ ದೇವಲೋಕದ ನಾರಾಯಣ ಇವರೇ ಹತ್ಕಿಸಿ ನಾವು ಇವತ್ತು ತಿಳ್ಕೊಂಡ್ ಕಿಸಿ ನಮ್ಮ ಸಂಘಟನೆ ಸನ್ಮಾನ ಮಾಡಿದ್ವಿ. ಎಲ್ಲ ಒಳ್ಳೇದಾಗ್ಲಿ, ಅವ್ರ ಮೀಡಿಯಾ ನ್ಯೂಸ್ ಕರೆಕ್ಟಾಗಿ ಏನಾಗಿ ನೀವು ನಡೀಲಿ, ಏನ ನಮ್ಮ ಸಂಘಕ್ಕೆ ಹಿಂಗೆ ಬೆಂಬಲ ಕೊಡ್ಲಿ ಅವ ಹತ್ಕಿಸಿ ನಾವು ರಾಜ್ಯಾಧ್ಯಕ್ಷ ಮಾತು ಹೇಳಿ ಆ ಮಾತು ಹೇಳಿ ಮುಗಿಸ್ತೀವಿ.
ಮೇಡಮ್.
ಪೇಡೆ ಗಿಡ ತಂದಿಲ್ಲ.
ಮೇಡಮ್.
ನಮಸ್ಕಾರ ಕರ್ನಾಟಕ, A nine ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.